A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಿಲ್ಲೆಯಾದ್ಯಂತ ಯಾವುದೇ ಗಲಭೆ, ಗಲಾಟೆ ಆಗಿಲ್ಲ ಅಂತ ಎಸ್ಪಿ ಋಷಿಕೇಶ್ ಸೋನಾವಾಣೆ ಅವರು ಹೇಳಿದರು. ವಿಜಯಪುರ ನಗರದ ಚಿಂತನಾ ಹಾಲ್ನಲ್ಲಿ ನಡೆದ ಜಿಲ್ಲೆಯ ವಿವಿಧ ಸಮಾಜದ ಮುಖಂಡರ ನೇತೃತ್ವದ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿದರು. ಅಲ್ಲದೆ, ಜಿಲ್ಲೆಯಲ್ಲಿ ಈಗಾಗಲೇ ಜಿಲ್ಲಾ ಪೊಲೀಸರು ಕಟ್ಟುನಿಟ್ಟಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ರಾತ್ರಿ ವೇಳೆಯಲ್ಲಿ ಪೊಲೀಸರು ಗಸ್ತು ತಿರುಗ್ತಾ ಇದ್ದಾರೆ. ಇದರಿಂದ ಕ್ರೈಮ್ಗಳು ಕೂಡ ಕಡಿಮೆ ಆಗಿದ್ದಾವೆ ಎಂದರು. ಈ ಸಂದರ್ಭದಲ್ಲಿ ವಿವಿಧ ಮುಖಂಡರು ಸಮಸ್ಯೆಗಳನ್ನ ಹೇಳಿಕೊಂಡ್ರು. ಅದಕ್ಕೆ ಪೊಲೀಸ್ ಇಲಾಖೆ ಸ್ಪಂದಿಸುವ ಕೆಲಸವನ್ನ ಮಾಡ್ತಾ ಇದೆ ಅಂತ ಎಸ್ಪಿ ಋಷಿಕೇಶ್ ಭರವಸೆಯನ್ನ ನೀಡಿದರು. ಇಂಡಿಯಾ ರೈಸ್ ಅಷ್ಟೇಕರ್ ಸೇರಿದಂತೆ ವಿಜಯಪುರ ನಗರ, ದೇವರಹಿಪ್ಪರಗಿ, ಸಿಂದಗಿ, ಇಂಡಿ, ಆಲ್ಮೇಲ, ಚಡಚಣ ಸ್ಥಳೀಯರು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು.
ನಾವು ಹೇಳ್ಬೇಕು, ಅದ್ರಲ್ಲಿ ನಮ್ಮಲ್ಲಿ ಏನ್ ಲೀಗಲ್ ಇದೆ ಅಷ್ಟೇ, ಅದು ಎಲ್ಲ ಕರೆಕ್ಟ್ ಆಗಿ ಮನವರಿಕೆ ಮಾಡ್ಕೋಬೇಕು. ನಮ್ಮ ಧರ್ಮದಲ್ಲಿ ಆ, ಇದು ಕೊಟ್ಟಂತ ಪರ್ಮಿಸಿಬಲ್ ಇರುವಂತ ಅನಿಮಲ್ಸ್ಗಳು ಮತ್ತೆ ಅದರಲ್ಲಿ ನಮ್ಮಲ್ಲಿ ಕಾನೂನಾತ್ಮಕವಾಗಿ ಪರ್ಮಿಸಿಬಲ್ ಇರುವಂತ ಅನಿಮಲ್ಗಳು ಅಷ್ಟೇ ಮಾತ್ರ ನೋಡ್ಕೊಂಡು ಮಾಡಬೇಕಾಗುತ್ತೆ. ಕ್ಲಾರಿಟಿ ಇದೆ. ಯಾವುದೇ ರೀತಿಯ, ಮತ್ತೆ ಮತ್ತೊಮ್ಮೆ ರಿಮೈಂಡ್ ಮಾಡ್ತೀನಿ, ಯಾವುದೇ ರೀತಿಯ ನೆಗೆಟಿವ್ ನ್ಯೂಸ್ ಎಂತ ಇಂತ ಇಂದ ನಮಗೆ ತೊಂದರೆ ಆಗ್ಲಿಕ್ಕೆ ಇದೆ, ಕಿಡಿಗೇಡಿಗಳು ಏನೋ ಮಾಡ್ತಾ ಇದ್ದಾರೆ, anything, any information pass on to police. ಅದು ಪೊಲೀಸರಿಗೆ ಪಾಸ್ ಆನ್ ಆಗಬೇಕು. ಸಾರ್ವಜನಿಕ ಕಾನೂನು ಕೈಗೆತ್ತಿ ಆ, ಅದನ್ನು ಸಾಲ್ವ್ ಮಾಡಕ್ ಹೋಗ್ಬಾರ್ದು. ಅದು ಏನಿದೆ ನಮಗೆ ಪಾಸ್ ಆನ್ ಮಾಡಿ, ಅದನ್ನು ನಾವು ಸೂಕ್ತ ಕ್ರಮ ತಗೋತೀವಿ. ಇವತ್ತು ನಾವು ಕರೆದಿದ್ದೀವಿ. ಮತ್ತೆ ಜಿಲ್ಲೆಯಾದ್ಯಂತ ಎಲ್ಲರೂ ಬಂದಿದ್ದೀರಿ, ಆ, ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಎಲ್ಲರಿಗೂ ಹಬ್ಬದ ಶುಭಾಶಯಗಳು. ಎಲ್ಲ ಈಗ ಇಲ್ಲಿವರೆಗೂ ಏನೋ ಬಿಜಾಪುರ ಜಿಲ್ಲೆಯಾದ್ಯಂತ, not only Bijapur city, Bijapur ಜಿಲ್ಲೆಯಾದ್ಯಂತ ಎಲ್ಲ ಹಬ್ಬಗಳನ್ನು ರಾದರ್ ಇದೊಂದಲ್ಲ, ಅದೇ ನಮ್ಮ ಯಾವುದೇ ಯಾವುದೇ ಹಬ್ಬ ಹಾಕೊಂಡು ಹೋಗೋಣ, ಯಾವುದೇ ಇದ್ದಲ್ಲಿ ಪೊಲೀಸರಿಗೆ ತಿಳಿಸಿ ಅಂತ ಮತ್ತೊಮ್ಮೆ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ. ನಾವೆಲ್ಲ ನೈಂಟಿ ನೈನ್ ಪರ್ಸೆಂಟ್ ಗಲಾಟೆ ಮಾಡಕ್ ಬರ್ತಾರೆ ಅಂತ ಇಲ್ಲ. ಯಾರಿಗಾದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ತಮ್ಮದು ಪಾಡಿಗೆಲ್ಲ ಹೋಗ್ತಿರ್ತಾರೆ. ಒನ್ ಪರ್ಸೆಂಟ್ ಕಿಡಿಗೇಡಿಗಳು ಇರ್ತಾರೆ. ಸೊ ಅವರಿಗೆ ಹೇಳಲಿಕ್ಕೆ ನಾವು ಇದೀವಿ. ಏನಿದ್ದಲ್ಲಿ ನಾವು ನಮ್ ನಮ್ ಎದುರಿಸ್ಬೇಕಾಗತ್ತೆ, ನಮ್ಮನ್ನ ಎದುರಿಸ್ಬೇಕಾಗತ್ತೆ, ಅದು ಹೇಳಲಿಕ್ಕೆ ಈ ಸಭೆ ಮಾಡ್ತಾ ಇರೋದು. ಮತ್ತೆ ಇದರಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ಸ- ತಪ್ಪು ಸಂದೇಶಗಳನ್ನು ಹರಡುವುದು, ಮಾರ್ಫ್ ಮಾಡಿ ಏನೋ ಹಾಕುವುದು, ಆ, ವಾತಾವರಣ ಕೆಡಿಸ್ಲಿಕ್ಕೆ ನೋಡುವುದು, ಅಂತ ಸಂದರ್ಭದಲ್ಲಿ ಅಂತವರಿಗೆ ಬಹಳ ಕಟ್ಟುನಿಟ್ಟಿನ ಕ್ರಮ ಆಗುತ್ತೆ. ಅದೆಲ್ಲ ನೀವು ಒಂದು ಮೆಸೇಜ್ ಎಲ್ಲ ನಿಮ್ ಕಡೆಯಿಂದ ಸಹ ಏನೋ ಮಾಹಿತಿ ಇದ್ದಲ್ಲಿ ಇಂತ ಯಾರು ಮೆಸೇಜ್ ಹಾಕಿಬಿಟ್ಟಿದ್ದಾನೆ, ಏನೋ ಬಂದಿದೆ, ನಮ್ ಗಮನಕ್ಕೆ ತನ್ನಿ. ಅದನ್ನು ನಾವು ಇಮಿಡಿಯೇಟ್ಲಿ ಇಮಿಡಿಯೇಟ್ ಅದನ್ನು ಟ್ಯಾಕಲ್ ಮಾಡ್ತೀವಿ. ಹ್ಮ್. ಅದೇ ಏನಾದ್ರು ಮಾರ್ಫ್ ಮಾಡಿ ಹಾಕ್ತಾರೆ, ಫೇಕ್ ನ್ಯೂಸ್ ಇರ್ತದೆ, ಏನಾದ್ರು ಇರುತ್ತೆ, ಅದು ವೆರಿಫೈ ಮಾಡಕ್ಕೆ ಆಗಲ್ಲ. ಬಟ್ ಸುಮ್ಮನೆ ಭಾವ ಭಾವನೆಗಳಿಗೆ ಧಕ್ಕೆ ತಂದು ಅದನ್ನು ಬೇರೆ ಏನೋ ವಿಪ- ವಿಪರ್ಯಾಸ ಆಗುವಂತ ಸಾಧ್ಯತೆ. ಸೊ ಅಂತ ಸಂದರ್ಭದಲ್ಲಿ ನೀವು ಗಮನಕ್ಕೆ ತಂದ್ರೆ ನಾವು ಇಮಿಡಿಯೇಟ್ ಇಮಿಡಿಯೇಟ್ ಆಗಿ ಅದನ್ನು ಟ್ಯಾಕಲ್ ಮಾಡ್ತೀವಿ.
ಏ ಮೆಹಬೂಬ್, ಹಾ ಹೇಳು.
ವಿಜಯಪುರ ಸಿಟಿಯಲ್ಲಿ ನಾಲ್ಕು ಟೀಮ್ ಮಾಡ್ಲಿಕ್ಕಿದ್ದಾರೆ. ಸೊ ಅದಕ್ಕೆ ಸಹ ಆಡ- ಆಡಳಿತ ವತಿಯಿಂದ, ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಸಹ ಸಾಕಷ್ಟು ಕ್ರಮ ಅವರು ಕೈಗೊಂಡಿದ್ದಾರೆ.
ಮನೆ ಮುಂದೆಲ್ಲ ಮಾಡ್ತಾರೆ ಸರ್, ಕವರ್ ಹಾಕಿ.
ಕವರ್ ಹಾಕಿ ಓಪನ್ ಪಬ್ಲಿಕ್ ಆಗಿ, I think ಸಾರ್ವಜನಿಕವಾಗಿ ಅದು ಮಾಡಬಾರ್ದು. I think ಯಾವತ್ತು that is not permitted for anything, anyway. ಜಾತ್ರೆಗಳಲ್ಲಿ ಸಹ ಕೋನ ಎಂದು ಹೇಳ್ತಾರೆ, ಅದಕ್ಕೆ ಸಹ ಆ, ಏನಂತಾರೆ ಅದನ್ನು ಪರ್- ಬಲಿ ಕೊಡೋದು, ಅದು ಸಹ ಪರ್ಮಿಷನ್ ಇಲ್ಲ. ಎನಿಥಿಂಗ್ ಯಾರಿಗೆ ಹೇಳಲಿಕ್ಕಿದೆಪ್ಪ?
ಹಾಗೆ ಎಲ್ಲಿ ಪ್ರೇಯರ್ ಮಾಡ್ತಾರಲ್ಲ, ಅಲ್ಲಿ ಸ್ವಲ್ಪ ನೀಟಾಗಿ ನಿಮ್ಮದು ಡಿಸಿಪ್ಲಿನ್ ಮೇಂಟೈನ್ ಮಾಡಲಿ.
ಹ್ಮ್
ನಮ್ಮ ಸಿಬ್ಬಂದಿ ನಾವು ರಾತ್ರಿನೂ ಹಾಕಿರ್ತೇವೆ, ಬೆಳಗ್ಗೂ ಹಾಕಿರ್ತೇವೆ. ಅವ್ರ ಜೊತೆಗೆ ನಿಮ್ಮದು ಸಹಕಾರ ಇರಲಿ.
ಅವ್ರು ಅವ್ರು ಹೇಳಿದ್ರೆ ಅವ್ರ ಸಜೆಷನ್ ಕೊಡಿ.
ಸರ್, ಇಂದಿಗಿಂದ ಮೊಟ್ಟ ಮೊದಲನೇದಾಗಿ ಎಲ್ಲ ನಾನು ನೆನೆಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಎಸ್ ಪಿ ಸಾಹೇಬರಿಗೆ ಹಾಗೂ ಅಡಿಷನಲ್ ಎಸ್ ಪಿ ಸಾಹೇಬರಿಗೆ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಸರ್, ನಾವು ಯಾವುದೇ ಹಬ್ಬಗಳನ್ನು ಆಚರಣೆ ಮಾಡಲಿ ಸರ್, ಶಾಂತಿಯುತವಾಗಿ, ಯಾವುದೇ ಕೋಮಿಗೆ ಧಕ್ಕೆ ಆಗಲಾರ್ದಂಗೆ ಸುವ್ಯವಸ್ಥೆಯಿಂದ ಆಚರಣೆ ಮಾಡ್ತೀವಿ ಸರ್.
ಹಾ.
ಮುಸ್ಲಿಂ ಸಮಾಜ ಆಗಿರ್ಬೋದು, ಹಿಂದೂ ಸಮಾಜ ಆಗಿರ್ಬೋದು ಸರ್, ನಿಮ್ಮದು ಟೈಮಿಂಗ್ ಇರ್ತಾವೆ ಸರ್.
ಹ್ಮ್
ಕುರ್ಬಾನಿ ಇದು ಮುಚ್ಚಿ ಸರ್, ನಾವು ಏನು ಪ್ರೇಯರ್ಗೆ ಹೋಗ್ತೀವಿ ಸರ್, ಅಲ್ಲಿ ಪೊಲೀಸ್ ಬಂದೋಬಸ್ತ್ ಇರ್ತಾರೆ ಸರ್. ಆಗಲೇ ನಮ್ಮಲ್ಲಿ ಶಾಂತಿ ಸಭೆ ಮೀಟಿಂಗ್, ಪೀಸ್ ಮೀಟಿಂಗ್ ತೊಗೊಂಡಾರ ಸರ್. ಇಲ್ಲಿ ಫಸ್ಟ್ ಟೈಮ್ ಸರ್ ನಾವು ತಾವು ಕರೆದಿದ್ದು, ನಾವು ನಿಮ್ಗೆ ನೋಡೋದೇ ಫಸ್ಟ್ ಟೈಮ್.
ಜಿಲ್ಲೆ ಮಟ್ಟದಲ್ಲಿ ಬಂದಿದ್ದು ಫಸ್ಟ್ ಟೈಮ್.
ಜಿಲ್ಲೆಯಲ್ಲಿ ಬಂದಿದ್ದು ಫಸ್ಟ್ ಟೈಮ್, ತಮ್ಗೆ ನೋಡೋದು ಫಸ್ಟ್ ಟೈಮ್. ತಾವು ಮಹಾರಾಷ್ಟ್ರದವ್ರು ಅಂತ ಕಿಶಿಂದ ಗೊತ್ತಾಗಿತ್ತು ಸರ್ ನಮಗೆ. ತಾವು ಮಹಾರಾಷ್ಟ್ರದವರು ಅಂತ ಗೊತ್ತಾಗಿತ್ತು. ಕನ್ನಡ ಮಾಡ್ತಂದು ನಮ್ಗೆ ಭಾಳ ಖುಷಿ ಆದಂಗೆ ಬಾಂಧವ್ಯದಿಂದ ಹಬ್ಬಗಳನ್ನು ಆಚರಣೆ ಮಾಡ್ಕೊತ ಹೋಗ್ತೀವಿ ಸರ್ ನಾವು. ನಮ್ಮಲ್ಲಿ ಎಂಟು ಗಂಟೆಗೆ ಒಂದು ಏಳು ಗಂಟೆಗೆ ಅಂಜುಮನ್ನಲ್ಲಿ ಪ್ರೇಯರ್ ಮಾಡ್ತಾರೆ ಸರ್ ಫಸ್ಟ್. ಆನಂತರ ಈದ್ಗಾ ಮೈದಾನದಲ್ಲಿ ಸರ್ ಒಂದು ತಾಸು, ಅರ್ಧ ತಾಸು ಡಿಫ್ರೆನ್ಸ್ ಇರ್ತೈತೆ ಸರ್. ಆನಂತರ ಅಲ್ಲಿ ನಾವು ಪ್ರೇಯರ್ ಮಾಡ್ತೀವಿ ಸರ್. ತಾವು ಹೇಳ್ದಂಗೆ ಸರ್, ತಮ್ಗೆ ಏನೇ ಒಂದು ಸಲಹೆ ಸೂಚನೆ ನಾವು ನಾವು ಇಲ್ಲಿ ನಾವು ನಿಮ್ ನಿಮ್ಗೆ ತಿಳಿಸಿವಿ. ನಿಮ್ಗೆ ಏನಾರು ಗೈಡ್ಲೈನ್ಸ್ ಇದ್ದರೆ ನಿಮ್ಗೆ ಯಾವುದೇ ರೀತಿ ನಾವು ಕಾನೂನು ಭದ್ರತೆವಾಗಿ ಇದ್ದ ಕಿಶಿಂದ ನಿಮ್ಮ ಅದರ ಪರವಾಗಿ ಅದರ ಪ್ರಕಾರ ನಾವು ಹಬ್ಬ ಆಚರಣೆ ಮಾಡ್ತೀವಿ ಅಂತ ಕಿಶಿಂದ ತಮ್ಮ ಭರವಸೆ ಕೊಡ್ತೀವಿ ಸರ್.
Thank you. ಅದು ಲೋಕಲ್ ಸ್ಟೇಷನ್ ಸಂಪರ್ಕದಲ್ಲಿ ಇದ್ರೆ ಸಾಕು. ಇನ್ ಕೇಸ್ ಯಾರಿಗೇನು ಡೌಟ್ ಇದ್ದಲ್ಲಿ ಲೋಕಲ್ ಆಫೀಸರ್ಸ್ ಕಾಂಟ್ಯಾಕ್ಟ್ ಮಾಡಿ.
ಸಿಟಿಯಿಂದ ಯಾರೋ ಒಬ್ರು ಮಾತಾಡಿ, ಸಿಟಿಯಿಂದ.
ಸಿಟಿ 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 ಬಿಜಾಪುರ ಸಿಟಿ. ನಮಗೂ ಮೇಜರ್ ಗ್ಯಾದರಿಂಗ್ ಆಗೋದು ಬಿಜಾಪುರ ಸಿಟಿ ಮತ್ತೆ ಆಚರಣೆ ಮಾಡ್ತಾ ಇದೀವಿ. ಸೊ ಅದರಲ್ಲಿ ಇಲ್ಲಿವರೆಗೂ ನಮ್ಮ ಜಿಲ್ಲೆಯಲ್ಲಿ ಅಂತ ಯಾವುದು ಸಮಸ್ಯೆ ಇಲ್ಲ. ಆ, ಕಳೆದ ನಾವು ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ನೋಡಿದಾಗ ಕಳೆದ ಮೂರ್ ನಾಲ್ಕು ವರ್ಷದಲ್ಲಿ ಯಾವುದೇ ರೀತಿಯ ಕೇಸ್ಗಳನ್ನು ಅಥವಾ ಗಲಾಟೆಗಳನ್ನು ನಮ್ಮಲ್ಲಿ ಆಗಿರುವುದು, ಬೇರೆ ಕಡೆ ಆಗಿರಬಹುದು, ಬಟ್ ನಮ್ಮಲ್ಲಿ ಆ, ಬಿಜಾಪುರದಲ್ಲಿ ಪೂರ್ತಿ ಜಿಲ್ಲೆಯಾದ್ಯಂತ ಯಾವುದೇ ರೀತಿಯ ಗಲಾಟೆಗಳು, ಗಲಭೆಗಳು ಅಥವಾ ಯಾವುದೇ ಕೇಸಸ್ ಆ ರೀತಿ ನೆಗೆಟಿವ್ ಅಂತ ಏನೂ ನಡೆದಿಲ್ಲ. ಆದ್ರೂ ಸಹ ಮುಂಜಾಗ್ರತವಾಗಿ ಆ, ಯ- ನಾವು ಶಾಂತಿ ಸಭೆಯನ್ನು ಹೇಳ್ತೀವಿ, ಎಲ್ಲರೂ ಕರೆಸಿ ಮತ್ತೊಮ್ಮೆ ಮಾತಾಡೋಣ. ಆ, ಅದಕ್ಕೂ ಅದಕ್ಕೋಸ್ಕರ ಎಲ್ಲರೂ ಕರೆಸಿದ್ದೀವಿ.
ನಮ್ಮ ಕಡೆಯಿಂದ ಹೇಳ್ಬೇಕಾದ್ರೆ ಏನಂದ್ರೆ, that is ಕಾನೂನು ಇದೆ ನೋಡಿ, ಇದು ರಿಲಿಜಿಯಸ್ ಆಕ್ಟಿವಿಟಿ. ಇದು ಬಕ್ರೀದ್ ಅಂದ್ರೆ ಕುರ್ಬಾನಿ ಮಾಡುವುದು, ಅದು ರಿಲಿಜಿಯಸ್ ಒಂದು ಸಿಗ್ನಿಫಿಕೆನ್ಸ್ ಅದಕ್ಕೆ. ಬಟ್ ನಮ್ಮಲ್ಲಿ ಒಂದು ಕಾನೂನು ಸಹ ಇದೆ. ಆ ಕಾನೂನು ಬಗ್ಗೆ ನಿಮ್ಗೆ ಎಲ್ಲರಿಗೂ ಈಗಾಗಲೇ ಅರಿವು ಇದೆ. ಸೊ ಆ ಕಾನೂನಿನ ಪ್ರಕಾರ ಸ್ಪೆಷಲಿ ಯಾವ ರೀತಿಯ ಅನಿಮಲ್ ಅನ್ನು ಸ್ಲಾಟರ್ ಮಾಡೋಕ್ಕೆ ಅವಕಾಶ ಇಲ್ಲ, ಅದರ ಬಗ್ಗೆ ಸಹ ಕ್ಲಾರಿಟಿ ಎಲ್ಲರಿಗೂ ಇರಬೇಕು. ಅಂಡ್ ಅದನ್ನು ವಹಿಸ್ಕೊಳ್ತೀನಿ ನಾನು. ಸೊ ಕೌ ಸ್ಲಾಟರ್ ಆಕ್ಟ್ ಮತ್ತೆ ಇದು ಏನು ಕೌ ಟ್ರಾನ್ಸ್ಪೋರ್ಟೇಷನ್, ಆ ಆಕ್ಟ್ ಪ್ರಕಾರ ಈಗ ಬೊವೈನ್ ಅನಿಮಲ್ಸ್ ಥರ್ಟೀನ್ ಇಯರ್ಸ್ ಮೇಲ್ಪಟ್ಟು ಬಫೆಲೋ ಮಾತ್ರ, ಆ, ಈ ಬಫೆಲೋ she buffalo, buffalo ಮಾತ್ರ ಹದಿಮೂರು ವರ್ಷಕ್ಕಿಂತ ಮೇಲ್ಪಟ್ಟು ಅಷ್ಟು ಮಾತ್ರ ಅದು ಸ್ಲಾಟರ್ ಮಾಡಬಹುದು. ಅದರಲ್ಲಿ ಸಹ ಅದಕ್ಕೆ ವೆಟರ್ನರಿ ಡಾಕ್ಟರ್ ಎಲ್ಲ ಸರ್ಟಿಫಿಕೇಶನ್ ಎಲ್ಲ ಬೇಕಾಗುತ್ತೆ. ಆ, ಬಾಕಿ ಎಲ್ಲ ಕುರಿ ಮೇಕೆ ಅದಕ್ಕೆ ಆ ರೀತಿ ಯಾವುದೇ ನಿರ್ಬಂಧನೆ ಇಲ್ಲ. ಸೊ ಇದನ್ನು ಎಲ್ಲ ಕರೆಕ್ಟ್ ಆಗಿ ಮನವರಿಕೆ ಮಾಡ್ಕೋಬೇಕು. ಆ, ಮತ್ತೆ ಯಾವುದೇ ರೀತಿಯ ನಮ್ಮ ಕಡೆಯಿಂದ ಸಹ ಪೊಲೀಸ್ ಬಂದೋಬಸ್ತ್ ನಾವು ಎಲ್ಲ ಕಡೆ ಮಾಡ್ತೀವಿ. ಜಿಲ್ಲೆಯಾದ್ಯಂತ ಪೊಲೀಸ್ ಪ್ರೆಸೆನ್ಸ್ ಇರುತ್ತದೆ, ಅಲ್ಲಿ ಅಲ್ಲಿ ಚೆಕ್ ಪೋಸ್ಟ್ ಇರ್ತದೆ. ಕೆಲವು ಕಿಡಿಗೇಡಿಗಳು ಸುಮ್ಮನೆ ವಾತಾವರಣ ಹಾಳು ಮಾಡೋ ಉದ್ದೇಶದಿಂದ ಏನಾದ್ರು ಟ್ರಾನ್ಸ್ಪೋರ್ಟೇಷನ್ ಆಗಲಿ ಅಥವಾ ಯಾವುದೇ ರೀತಿಯ ನಮಗೆ ಮಾಹಿತಿ ಬಂದಲ್ಲಿ ಅಂತದ್ರಲ್ಲಿ ನಾವು ಖಂಡಿತ ಆಕ್ಷನ್ ನಾವು ಮಾಡ್ತೀವಿ. ಆ?
ಮ್ಯಾನ್ ಹ್ಯಾಂಡಲ್ ಮಾಡೋದು ನಾವು.
ನನ್ನ ಹೆಸರು ಮೈಬೂಬ್ ಮಸಳಿ ಸರ್. ಪ್ರತಿ ವರ್ಷನೂ ಕೂಡ ನಾವು ಎಲ್ಲರೂ ಊರವ್ರು ನಮ್ಗೆ ಆಚರಣೆ ಮಾಡಂತ ಹೇಳಿ ಕಂಡೀಷನ್ ಮಾಡಿರ್ತಾರೆ ಸರ್. ಅದೇ ರೀತಿಯಾಗಿ ನಡ್ಕೊಂಡು ನಾವು ಕಂಡೀಷನ್ ಪ್ರಕಾರ ಪ್ರತಿ ವರ್ಷ ಮಾಡ್ಕೋತ ಬಂದೀವಿ ಸರ್. ಯಾವುದೇ ಹಬ್ಬ ಹರಿದಿನ ಅಲ್ಲಿ ನಾವು ಊರವ್ರು ಕೂಡೇ ಮಾಡ್ತೀವಿ ಸರ್. ನಾನು ಇವತ್ತಿಗೆ ಹದಿನೈದು ಹದಿನಾರು ವರ್ಷ ಇತ್ತು ಮಹಾಮಂಡಳಿ ಅಧ್ಯಕ್ಷ ನಾನೇ ಸರ್, ಆದ್ಮೇಲೆ ಗಜಾನನ ಮಹಾಮಂಡಳಿ ಅಧ್ಯಕ್ಷ ಸರ್. ಯಾವುದೂ ಯಾವ ತೊಂದರೆ ಇರ್ಲಾರ್ದಂಗೆ ಪ್ರತಿ ಹಬ್ಬಗಳು ಮುಸಲ್ಮಾನ್ ಹಬ್ಬಗಳನ್ನು ನಾವು ಹಿಂದೂ ಸಮಾಜದವ್ರಿಗೆ ಅಧ್ಯಕ್ಷ ಮಾಡಿ ನಡೆಸ್ತೀವಿ ಸರ್. ಮತ್ತು ಹಿಂದೂಗಳ ಹಬ್ಬಗಳನ್ನು ಮುಸಲ್ಮಾನರಿಗೆ ಅಧ್ಯಕ್ಷ ಮಾಡ್ಕೇಸಿಂದ ರೂಢಿನೇ ಬಿದ್ದುಬಿಟ್ಟ ಸರ್ ನಮ್ಮದು. ಹಿಂಗಾಗಿ ನನಗನ್ಸಿದ ಮಟ್ಟಿಗೆ ಈ ಜಿಲ್ಲಾದಾಗನ ಆಲ್ಮೇಲ್ದಾಗ ಹಿಂದೂ ಮುಸ್ಲಿಂ ಬಾಂಧವ್ಯತೆ ಇದ್ದಂಥ ಬಾಂಧವ್ಯತೆ ಯಾವ ಊರಲ್ಲಿ ಇಲ್ಲ ಅಂತ ಹೇಳಿ ನಾ ಕೈ ಎತ್ತಿ ಹೇಳಕ್ಕೆ ಸಾಧ್ಯ ಇಲ್ಲ ಸರ್. ನನಗೆ ಕರೆಸಿ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ಮತ್ತು ಸಂಘಟಕರಿಗೂ ಧನ್ಯವಾದ ಸರ್.
ನೋಡ್ರಿ, ನೈಂಟಿ ನೈನ್ ಪರ್ಸೆಂಟ್ ಜನ. ಎಲ್ಲರಿಗೂ ನಮಸ್ಕಾರ. ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಇವತ್ತು. ನೋಡಿ, ಈಗ ಜಿಲ್ಲೆಯಾದ್ಯಂತ ಈಗ ಮೀಟಿಂಗ್ ನಡೀತಾ ಇದೆ. ನಮ್ಮ ಎಲ್ಲ ಆಫೀಸರ್ಸ್ ಸಹ ಇಲ್ಲಿ ಪ್ರೆಸೆಂಟ್ ಇದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಆ, ಬಕ್ರೀದ್ is on ಹತ್ರ ಒಂದು ಮರ್ಡರ್ ಆಯ್ತು. ಏನಾಗುತ್ತೆ ಅಂತ ಯಾವುದೇ ವಿಷಯ ಆಗಲಿ, ಏನ್ ಗ್ಯಾದರಿಂಗ್ ಆದಲ್ಲಿ ನಮಗೆ ಸಹ ಪೊಲೀಸ್ ಫೋರ್ಸ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಇರುತ್ತೆ ಅಂತ ಇಲ್ಲ. ಬಟ್ ಯಾವುದೊಂದು ಗ್ಯಾದರಿಂಗ್ ಆದಲ್ಲಿ ಏನೇ ವಿಚಾರ, not necessary Bakrid ಸಂಬಂಧಪಟ್ಟಂಗೆ ಇರ್ಬೋದು, ಯಾವುದೇ ವಿಚಾರದಲ್ಲಿ ಇರ್ಬೋದು, ನಿಮ್ಗೆ ರಸ್ತೆ ಯಾವ ವಿಷಯವನ್ನು ಯಾವ ರೀತಿಯಲ್ಲಿ ಆ, ತಿರುಚಿ ಬಿಡ್ತಾರೆ ಜನ, ಹ?
ಅವ್ರ ವೈಯಕ್ತಿಕ ಇದ್ದಿದ್ದು.
ವೈಯಕ್ತಿಕ ಇದ್ದದ್ದು ದೊಡ್ಡದಾಗ್ಬಿಡುತ್ತೆ. ಸೊ ನೀವು ನೀವು ಸೂಕ್ತ ಸಮಯದಲ್ಲಿ ನಮಗೆ ಮಾಹಿತಿ ಸಿಕ್ಕಿದ್ದಲ್ಲಿ ಆ, ಅದನ್ನು ಕರೆಕ್ಟ್ ಆಗಿ ನಾವು ಹ್ಯಾಂಡಲ್ ಮಾಡ್ತೀವಿ.
ಮಾತಾಡ್ರಿ ಒಬ್ರು ಯಾರು ಸಿದ್ದಾನವರು.
फर्स्ट डिपार्टमेंट को सबसे बड़ा नमस्ते और ईद मुबारक के बाद में एडवांस में सब डिपार्टमेंट को ईद मुबारक करता हूँ। सर, मैं दो बात करता हूँ, एक ईद के ताल्लुक से और एक बीजापुर सिटी के वास्ते। ईद हमेशा सर जो भी त्यौहार हो, या गणपति हो या दशहरा हो, दिवाली हो, मुहर्रम हो, रमजान, बकरीद, ये सब हम हिंदू मुस्लिम मिला के करते हैं सर। क्योंकि थोड़े नए डिपार्टमेंट के लोग आते हैं, उनको मालूमात नहीं रहता सर। आप बोले कि चार साल से मैं देख रहा हूँ बीजापुर शांति से रहा।
जो पेपर में देखा है खाली।
जी सर, वैसे ही है सर, और हमेशा भी ऐसा ही रहेगा, क्योंकि एकता बहुत है सर यहाँ पे। तो धूप में भी सर ज़्यादा धूप आती है, बरसात में जैसा ज़्यादा बरसात होता है, तो ऐसा कभी कभी होते रहता है।
वो भी नहीं होना।
नहीं होता sir, I am hundred percent नहीं होता सर। और दूसरी बात क्या बोले तो ये बहुत अच्छी तरह से होता है सर। आप लोग जो हमको गाइडेंस कर हैं उसी की तरह से हम लोग हम जुम्मा में ऐलान करके बीजापुर में वैसा ही करेंगे सर। दूसरा सर, ये कॉलेजेस स्कूल्स में थोड़ा गांजे का बहुत चला हुआ है सर। स्टूडेंट, मैं मेरे आंखों से देख रहा हूँ,
ये गोल गुंबद
मुझे कोई किसी ने बोला नहीं, मैं मेरे आंखों से देख रहा हूँ sir. Tenth, P U C, first year, second year के लड़के लोग सर, मैं देखा तीन बच्चे लोग वहाँ पे आराम से पीते ठहरे सर। उनको जाकर मैं थ्री हंड्रेड रुपीज़ खर्चा किया हूँ sir, juice, cold drinks, biscuit वगैरह वगैरह दिखा के अच्छे से समझा दिया उनको, बेटा कि तुम्हारे बाप लोग मेहनत करके तुमको कॉलेज डाल रहे हैं, तुम लोग गांजा पी रहे हैं यहाँ। तो ऐसे हर कॉलेज में सर, यहीं वहीं करके नहीं है सर। और बीजापुर में गांजा कहाँ पे बिकता है?
नहीं, एक काम करो, अगर आपको पता है मेरे को मैसेज भेजो व्हाट्सएप।
नहीं सर, अब क्योंकि उनका
नहीं नहीं, अगर आपको पता है कौन भेज रहा है वो भेजो,
हाँ सर, मैं मैं प्राइवेट आपको मिलता हूँ सर, मैं भेजता हूँ सर, मैं आपको आपको प्राइवेट मिलता हूँ
भेजो भेजो मैसेज भेजो, व्हाट्सएप भेजो। हाँ? क्योंकि क्या होता है, जनरल टॉक से कोई पॉइंट नहीं।
क्यों I am request sir, क्योंकि बच्चों का फ्यूचर रहता है, भविष्य होता है सर। मैं देखो यहाँ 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 पे यहाँ पे हाथ उठा के बैठा हूँ, लोग ऐसे करते हैं, मैं ऐसे करके बोल रहा हूँ।
हम हम लोग करते हैं करते हैं तुम्हारा।
I am request personal sir, क्योंकि वो भी किसी के बच्चे हैं सर और मेरे भी बच्चे हैं, सबके बच्चे एक ही है सर।
नहीं नहीं, general ಆಗಿ ಮಾತಾಡೋದ್ರಲ್ಲಿ ಪ್ರಯೋಜನ ಇಲ್ಲ. ಮೆಸೇಜ್
इस पे जरा आप एस पी साहब थोड़ा सा गौर करेंगे तो
ಅಲ್ಲ,
ಮೆಸೇಜ್ ಕಳಿಸಿ, ಯಾರು ಕಳ ಯಾರು ಮಾಡ್ತಾರೆ
ಮಾಡ್ತೇವೆ ಮಾಡ್ತೇವೆ.
है सर।
ಇನ್ಫಾರ್ಮೇಶನ್ ಕೊಡಿ.
जी सर, मैं आपको देता हूँ, मैं आके आपको पर्सनल।
ಓಕೆ.
Okay, thank you.
WhatsApp ಕಳಿಸಿ, ಭೇಟಿ ಮಾಡೋ ಅವಶ್ಯಕತೆ ಇಲ್ಲ, ವಾಟ್ಸ್ಆಪ್ ಕಳಿಸಿ ಸಾಕು.
ನೆಚ್ಚಿನ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಹಾಗೂ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಮತ್ತು ಸಂಬಂಧಪಟ್ಟಂತ ಎಲ್ಲ ಪೊಲೀಸ್ ಇಲಾಖೆಯ ಹಿರಿಯ ಸಿಬ್ಬಂದಿಗಳೇ, ಎಲ್ಲ ನಮ್ಮ ವಿಜಯಪುರ ಜಿಲ್ಲೆಯ ಆತ್ಮೀಯ ಸಹೋದರ ಬಂಧುಗಳು, ಅನೇಕ ಜನ ಮಾತಾಡಿದರು. ಶಾಂತಿ ಸಭೆಯಲ್ಲಿ ವಾಡಿಕೆಯಂತೆ ಪ್ರತಿ ವರ್ಷ ಈ ಹಬ್ಬಗಳು ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಪೊಲೀಸ್ ಇಲಾಖೆ ಕರೆದಂತ ಈ ಒಂದು ಶಾಂತಿ ಸಭೆ, ವಿಶೇಷವಾಗಿ ಕಳೆದ ಗಣೇಶ ಚತುರ್ಥಿಯಿಂದ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲೆಯದೇ ಒಂದು ಸಭೆ ಕರೆಯತ್ತಾರ. ವಿಶೇಷವಾಗಿ ಯಾಕಂದ್ರೆ ನಗರಕ್ಕೆ ಇಟ್ಟೆ ಸೀಮಿತ ಇದ್ದಿತ್ತು, ಜಿಲ್ಲೆಯ ಸ- ಸಭೆಯನ್ನು ಒಟ್ಟು ಕೂಡ ಕರೆದಿದ್ದು ಒಂದು ಒಳ್ಳೆಯದು. ಯಾಕಂದ್ರೆ ಬೇರೆ ಬೇರೆ ತಾಲೂಕಿನಲ್ಲಿ ಕೂಡ ಏನೇನು ನಡೀತದೆ ಅನ್ನೋದು ಗೊತ್ತು ಗೊತ್ತಾಗ್ತೈತಿ. ಏನು ಅನೇಕ ಜನ ಮಾತಾಡಿದ್ರು, ನಮ್ಮ ವಿಜಯಪುರ ಜಿಲ್ಲೆ ಯಾವತ್ತೂ ಶಾಂತಿ ಸೌಹಾರ್ದತೆ ಏನು ಪ್ರಶ್ನೆನೇ ಇಲ್ಲ. ಆದ್ರೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಕಾನೂನನ್ನು ಕೂಡ ನಾವು ಅಧಿಕಾರಿಗಳು ಕೂಡ ಸಭೆಯನ್ನು ಕರೆದು ಒಂದು ಆದೇಶ ಹೊರಡಿಸಿದ್ದಾರೆ. ಹದಿಮೂರು ವರ್ಷ ಮೇಲ್ಪಟ್ಟ ಏನು ಹಸುಗಳು ಎಮ್ಮೆಗಳು ಇರ್ಬೋದು, ಅವು ಒಂದು ಸರ್ಟಿಫೈಡ್ ಕಾಪಿ ಏನು ಪಶು ಇಲಾಖೆ ಕೊಟ್ಟಂತ ಸರ್ಟಿಫೈಡ್ ಕಾಪಿ ಇದ್ರೆ ಮಾತ್ರ ಅವು ಹತ್ಯೆ ಮಾಡಬೇಕು ಮತ್ತು ಸಾಗಾಣಿಕೆ ಪರವಾನಗಿ ಇಲ್ಲ ಅಂತೇಳಿ ಏನು ಕಾನೂನು ಐತೆ ಆ ಪ್ರಕಾರ ನಾನು ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೆ ನಾನು ಮನವಿ ಮಾಡ್ತೇನೆ. ಏನು ಕಾನೂನು ಐತೆ ಅದು ಇಂಪ್ಲಿಮೆಂಟ್ ಆಗಬೇಕು, ಅದು ಜಾರಿ ಆಗ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಈ ಸಂದರ್ಭದಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದು ರೀತಿ ನನ್ನ ಮಾತು. ನಮಸ್ಕಾರ.
ನನ್ನ ಹೆಸರು ಮೈಬೂಬ್ ಮಸಳಿ ಸರ್. ಪ್ರತಿ ವರ್ಷನೂ ಕೂಡ ನಾವು ಎಲ್ಲರೂ ಊರವ್ರು ನಮ್ಗೆ ಆಚರಣೆ ಮಾಡಂತ ಹೇಳಿ ಕಂಡೀಷನ್ ಮಾಡಿರ್ತಾರೆ ಸರ್. ಅದೇ ರೀತಿಯಾಗಿ ನಡ್ಕೊಂಡು ನಾವು ಕಂಡೀಷನ್ ಪ್ರಕಾರ ಪ್ರತಿ ವರ್ಷ ಮಾಡ್ಕೊತ ಬಂದೀವಿ ಸರ್. ಯಾವುದೇ ಹಬ್ಬ ಹರಿದಿನ ಅಲ್ಲಿ ನಾವು ಊರವ್ರು ಕೂಡೇ ಮಾಡ್ತೀವಿ ಸರ್. ನಾನು ಇವತ್ತಿಗೆ ಹದಿನೈದು ಹದಿನಾರು ವರ್ಷ ಇತ್ತು ಮಹಾಮಂಡಳಿ ಅಧ್ಯಕ್ಷ ನಾನೇ ಸರ್, ಆದ್ಮೇಲೆ ಗಜಾನನ ಮಹಾಮಂಡಳಿ ಅಧ್ಯಕ್ಷ ಸರ್. ಯಾವುದೂ ಯಾವ ತೊಂದರೆ ಇರ್ಲಾರ್ದಂಗೆ ಪ್ರತಿ ಹಬ್ಬಗಳು ಮುಸಲ್ಮಾನ್ ಹಬ್ಬಗಳನ್ನು ನಾವು ಹಿಂದೂ ಸಮಾಜದವ್ರಿಗೆ ಅಧ್ಯಕ್ಷ ಮಾಡಿ ನಡೆಸ್ತೀವಿ ಸರ್. ಮತ್ತು ಹಿಂದೂಗಳ ಹಬ್ಬಗಳನ್ನು ಮುಸಲ್ಮಾನರಿಗೆ ಅಧ್ಯಕ್ಷ ಮಾಡ್ಕೇಸಿಂದ ರೂಢಿಯನ್ನೇ ಬಿಟ್ಬಿಟ್ಟ ಸರ್ ನಮ್ಮದು. ಹಿಂಗಾಗಿ ನನಗನ್ಸಿದ ಮಟ್ಟಿಗೆ ಈ ಜಿಲ್ಲಾದಾಗನ ಆಲ್ಮೇಲ್ದಾಗ ಹಿಂದೂ ಮುಸ್ಲಿಂ ಬಾಂಧವ್ಯತೆ ಇದ್ದಂಥ ಬಾಂಧವ್ಯತೆ ಯಾವ ಊರಲ್ಲಿ ಇಲ್ಲ ಅಂತ ಹೇಳಿ ನಾ ಕೈ ಎತ್ತಿ ಹೇಳಕ್ಕೆ ಸಾಧ್ಯ ಇಲ್ಲ ಸರ್.
ನನಗೆ ಕರೆಸಿ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ಮತ್ತು ಸಂಘಟಿತರಿಗೂ ಧನ್ಯವಾದ ಸರ್.
ನೋಡ್ರಿ, ನೈಂಟಿ ನೈನ್ ಪರ್ಸೆಂಟ್ ಜನ.
अमीन भाई, सुनो तो आपकी न्यूज़ हर एक देखते हैं इंडिया में।
ಎಸ್ ಸರ್,
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.